ಮಾತಾಡಿ ಅಭ್ಯಾಸ ಆಗಿದೆ ಅಂತ ಹೇಳ್ಬಿಟ್ಟು ನನ್ನನ್ನೇ ಮುಂದೆ ಕಳಿಸ್ತಾ ಇದ್ದಾರೆ. ಎಲ್ರಿಗೂ thank you so much. ಇವತ್ತೇನು ಹೇಳಿ, ನಾನು ಆ್ಯಕ್ಚುಲಿ ತುಂಬ ಮಿಕ್ಸ್ಡ್ ಇಮೋಷನ್ಸ್ ಅಲ್ಲಿ ಇದ್ದೀನಿ.
ಬೇಕು ಗುರುವೆ.
ಮರ್ಫಿ ಆಗಲಿ, ಮರ್ಯಾದೆ ಪ್ರಶ್ನೆ ಆದಮೇಲೆ ಇವತ್ತು Choomanthar. Very lucky to be part of this particular team. ಯಾಕಂದ್ರೆ ಮರ್ಫಿ ಮತ್ತೆ ಮರ್ಯಾದೆ ಪ್ರಶ್ನೆಯಲ್ಲಿ ಆಕ್ಚುಲಿ ಬುಕ್ ಮೈ ಶೋಲ್ಲೇ ನೋಡ್ತಾ ಇದ್ದೆ ನಾನು, ಓ ಇವತ್ತು ಇಲ್ಲಿ ಹೌಸ್ಫುಲ್ ಆಯ್ತು, ಇಲ್ಲಿ ಹೌಸ್ಫುಲ್ ಆಯ್ತು ಅಂತ ಹೇಳ್ಬಿಟ್ಟು. ಇವತ್ತು ಶಾಕಿಂಗ್ ಅಲ್ಲಿ ಆಲ್ಮೋಸ್ಟ್ 25 ಶೋ ಹೌಸ್ಫುಲ್ ಇದೆ ಬೆಂಗಳೂರಲ್ಲಿ.
ಸಾಂಗ್ ಆಫ್ ಮಾಡಿ. ಅದು
So this is the reaction. And Sharan sir, over to you.
ನನಗೇನಿಲ್ಲ, ಡೈರೆಕ್ಟ್.
ಬ್ರೋ, ಸಾಂಗ್ ಆಫ್ ಮಾಡಿಸಿ ಯಾರು.
ಎಲ್ಲರಿಗೂ ಬಂದಿರೋರಿಗೆಲ್ಲ Thanks, ಆಡಿಯನ್ಸ್ಗೆ, ನನ್ನ ಎಲ್ಲ ನಮ್ಮ ಸೆಲೆಬ್ರಿಟೀಸ್ಗೆ ಬಂದಿರೋರಿಗೆಲ್ಲ thanks. So ನಿಮ್ಗೆ ಇಷ್ಟ ಆದರೆ
ಏಯ್ ರೇಣು.
ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಶೇರ್ ಮಾಡಿ, ಇನ್ನೊಬ್ರ ಹತ್ರ ಹಂಚ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you so much.
Cinema ಇಷ್ಟ ಆಯ್ತಾ?
Sir, super. Sir, part 2 ಗೋಸ್ಕರ waiting.
Super movie, Gurukiran sir, nice.
Thank you, thank you, thank you ಎಲ್ಲರಿಗೂ.
George Morgan ಹೇಳ್ಬೇಕು.
ಫಿರ್ ಮಿಲೆಂಗೆ, Part-2 ಮೇ ಮಿಲೆಂಗೆ.
Thank you, thank you so much.
ನೋಡಿ, ಅವಿನಾಶ್ ಅಂತ ಅವರು.
Thank you, thank you, thank you, thank you.
ಅವರು
ದೆವ್ವ ದೆವ್ವ ಆಗಿ ಬರ್ತಾರೆ.
You all like the music? Thank you, thank you so much.
Super.
Excellent.
Thanks ಹೇಳೋದಕ್ಕೆ ಅಂತಲೇ ಈ ಒಂದು ಶೋ. ಇದಕ್ಕಿಂತ ಒಳ್ಳೆ ವೇದಿಕೆ ನನಗೆ ಸಿಕ್ಕಲ್ಲ. ನಿಮ್ಗಳಿಗೂ thanks, ಯಾಕಂದರೆ ನಮ್ಮ ಜೊತೆಯಲ್ಲೇ ನಿಂತ್ಕೊಂಡು ಈ ಸಿನಿಮಾನ ಜನಕ್ಕೆ ತಲುಪಿಸೋವಲ್ಲಿ ನಿಮ್ಮ ಪಾತ್ರ ಎಷ್ಟು ಅಂತ ಅನ್ನುವಂಥದ್ದು ಇವತ್ತೆಲ್ಲ ಬುಕ್ಕಿಂಗ್ಸ್ ನೋಡಿದ್ರೇ ಗೊತ್ತಾಗುತ್ತೆ. ಒಂದು ಧನ್ಯತಾ ಮನೋಭಾವ. ಎಲ್ಲರಿಗೂ thanks ಹೇಳ್ಬೇಕಷ್ಟೇ. Thank you.
Thank you.